ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೈಸೂರು ನಗರದ ದಿವಾನ್ಸ್ ರಸ್ತೆಯಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ಮೈಸೂರು ಯುವ ಬಳಗದ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಮುಸಲ್ಮಾನ, ಕ್ರೈಸ್ತರು, ಜೈನ, ಪೊಲೀಸ್, ಪೌರಕಾರ್ಮಿಕರು, ಆಶಾ ಕಾರ್ಯಕರ್ತರು ಭಾವೈಕ್ಯತೆ ಬೆಸೆಯುವ ನಿಟ್ಟಿನಲ್ಲಿ ಶಾಸಕರಾದ ಹರೀಶ್ ಗೌಡ ಅವರು ಗೋಪೂಜೆ ನೆರವೇರಿಸಿ ಗೋವಿಗೆ ವಿಶೇಷ ಪೂಜೆ ಸಲ್ಲಿಸಿ ಆನಂತರ ಮುಸಲ್ಮಾನ್, ಕ್ರೈಸ್ತರು, ಜೈನ, ಪೊಲೀಸ್, ಪೌರಕಾರ್ಮಿಕರು, ಆಶಾ ಕಾರ್ಯಕರ್ತ ಬಾಂಧವರಿಗೆ ಎಳ್ಳು, ಬೆಲ್ಲ, ಕಬ್ಬು, ಸೀರೆ ವಿತರಿಸುವ ಮೂಲಕ ಸೌಹಾರ್ದತೆ ಸಾರಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರಾದ ಹರೀಶ್ ಗೌಡ ಅವರು ಮಾತನಾಡಿದರು. ಇನ್ನು ಇದೇ ವೇಳೆ ಹಿರಿಯ ಮುಖಂಡರುಗಳಾದ ಕ್ರಾಂತಿಲಾಲ್ ಜೈನ್, ಮಹದೇವ್, ಕನಕದಾಸ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ರವಿಚಂದ್ರ, ನವೀನ್, ಗುರುರಾಜ್, ನಂಜುಂಡಸ್ವಾಮಿ, ಸಂತೋಷ್, ಇಮ್ರಾನ್ ಖಾನ್, ಫಾತಿಮಾ, ಮುನ್ನಿ, ಮಂಗಳ, ಶ್ರೀನಿವಾಸ ಶೆಟ್ಟಿ, ಸುಬ್ರಹ್ಮಣ್ಯ, ಲೋಕೇಶ್, ಬೆಳಕು ಮಂಜುನಾಥ, ರಾಣಿ, ಜಗದೀಶ್, ಹೇಮಂತ್, ಚಲುವರಾಜು ಹಾಗೂ ಇನ್ನಿತರರು ಹಾಜರಿದ್ದರು.
ಸಡಗರ ಸಂಭ್ರಮ ಇರಬೇಕು. ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲದೆ ಎಲ್ಲ ಧರ್ಮದವರು ಸಹ ಈ ಒಂದು ಹಬ್ಬವನ್ನು ಆಚರಿಸಬೇಕು ಅಂತೇಳಿ, ಭಾವೈಕ್ಯತೆಯ ಸಂಕ್ರಾಂತಿಯನ್ನ ತರಬೇಕು ಅಂತೇಳಿ ಈ ಒಂದು ಹಬ್ಬವನ್ನು ಆಚರಿಸಲಾಗ್ತದೆ. ನೀವು ನೋಡ್ತಾ ಇರ್ಬೋದು, ಹೀಗಾಗಿ ಮೊದಲನೇದಾಗಿ ಗೋಪೂಜೆ ಇದೆ. ಅದರ ಪ್ರತೀಕವಾಗಿ ಇವತ್ತು ಎಳ್ಳು, ಬೆಲ್ಲ, ಕಬ್ಬು, ಅದರ ಜೊತೆಗೆ ಸೀರೆ, ಹೊಸ ಬಟ್ಟೆಯನ್ನ ನೀಡುವಂತ ಮುಖಾಂತರವಾಗಿ ಈ ಒಂದು ಹಬ್ಬ.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಓಂ ನಮಃ ಸದಸೇ ನಮಃ ಸದಸಸ್ಪತಯೇ ನಮಃ ಸಖೀನಾಂ ಪುರೋಗಾನಾಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೈ ಸಪ್ರಸಸವಾಂ ಮೇ ಗೋಪಾಯಾಂ ಯೇ ಚ ಸವ್ಯಾಃ ಸಪಾಸತಃ ತಾನಿಂದ್ರಿಯಾವತಃ ಕುರು ಸರ್ವಮಾಯುರುಪಾಸದ ಸರ್ವೇಭ್ಯಃ ಸಹ ಕುಟುಂಬೇಭ್ಯೋ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾ ಪಾರಿಷದ್ಯಾ ಪರಶ್ಯದಂ ವಿಘ್ನಂ ವಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ಹರಿ ಓಂ ತತ್ಸತ್.
ಪೌಷ್ಯಮಾಸೆ ಕೃಷ್ಣಪಕ್ಷೆ ಓಂ ದ್ವಾದಶ್ಯಾಯಾಂ ಶುಭತಿಥಯಃ ವಾಸರಸ್ತು ಶುಭನಕ್ಷತ್ರ ಭಗವತ್ಕೈಂಕರ್ಯರೂಪಂ ಉತ್ತರಾಯಣ ಪುಣ್ಯಕಾಲೆ ಸಂಕಲ್ಪಿತ ಗೋಪೂಜಾಖ್ಯಂ ಕರ್ಮ ಕರಿಷ್ಯೆ. ಕಲ್ಯಾಣಾನಾಂ ಅವಿಕಲ ನಿಧಿಃ ಕಾಪಿ ಕಾರುಣ್ಯಸೀಮಾ ನಿತ್ಯಾ ಮದತಿ ಮೋದಿ ಮಂದಾರ ಸಂವತ್ಸರಮೇವಾವರುಂಧೆ ಮೌಂಧೇ ಭವತಿ ಊರ್ಧ್ವೈ ಭುಂಜಾಃ ಊರ್ಧ್ವಮೇವಾವರುಂಧೆ ಚಿತ್ರಾ ನಕ್ಷತ್ರಂ ಭವತಿ ಚಿತ್ತಂ ವಾ ಏತತ್ಕರ್ಮ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ. ಗೋಪೂಜಾಖ್ಯಂ ಕರ್ಮ ಕರ್ತೃಂ ಯೋಗ್ಯತಾ ಸಿದ್ಧಿರಸ್ತು. ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಂ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತ ಸುಖಿನೋ ಭವಂತು.
ಕರು ಕರು ಕೊಟ್ಟಿಲ್ಲ.
ಸಂಕ್ರಾಂತಿ ಹಬ್ಬವನ್ನು ನಮ್ಮ ಸಮುದಾಯದ ಜೊತೆಗೆ ಹಿಂದೂ ಧರ್ಮದವರು, ಮುಸಲ್ಮಾನರು, ಕ್ರಿಶ್ಚಿಯನ್ಸು, ಜೈನರು, ಸಿಖ್ರು ಎಲ್ಲರೂ ಇವತ್ತು ಕರೆದು ಹಬ್ಬವನ್ನು ಆಚರಣೆ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಪೌರ ಕಾರ್ಮಿಕರು, ನಮ್ಮ ಪೊಲೀಸ್ ಸಿಬ್ಬಂದಿಗಳು, ಮತ್ತು ಆರೋಗ್ಯ ಇದು ಆಶಾ ಕಾರ್ಯಕರ್ತರುಗಳು ಮತ್ತು ಎಲ್ಲ ವಿಭಾಗದ ಕಾರ್ಯಕರ್ತರುಗಳನ್ನೆಲ್ಲರೂ ಕರೆಸಿ ಇವತ್ತು ನಾವು ಮತ್ತು ನಮ್ಮ ಸ್ನೇಹಿತರು, ನಮ್ಮ ಎಲ್ಲ ಹಿತೈಷಿಗಳೆಲ್ಲರನ್ನು ಸೇರಿ ಇವತ್ತು ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷ ನಾವು ವಿಜೃಂಭಣೆಯಿಂದ ಗೋಪೂಜೆಯನ್ನು ಮಾಡಿ ನಾವು ಆಚರಣೆ ಮಾಡಿದ್ವಿ. ಸಂಜೆ ಹಸುಗಳನ್ನ ಕಿಚ್ಚಾಯಿಸುವಂಥ ಕೆಲಸವನ್ನು ನಾವು ಮಾಡಿದ್ವಿ.